ಲಕ್ಷ್ಮೀ ಬಾರಮ್ಮ Serial ಕೈಲಾಗದೆ ಮಲಗಿದರು ಚುಚ್ಚು ಮಾತನಾಡ್ತಾಳೆ ಕಾವೇರಿ. ಲಕ್ಷ್ಮಿಗೆ ಏನು ಹೇಳಿದ್ಲು ನೋಡಿ. ಲಕ್ಷ್ಮಿ ಮನೆಗೆ ಬಂದಿದ್ದಾಳೆ. ಆಗ ಕಾವೇರಿ ಅವಳ ಹತ್ತಿರ ಕಾಲು ಒತ್ತಿಸಿಕೊಳ್ಳುತ್ತಾ ಇದ್ದಾಳೆ. ಅವಳ ಕಾಲಿಗೆ ಪೆಟ್ಟಾಗಿದೆ, ಆದ್ದರಿಂದ ಐಸ್ ಪ್ಯಾಕೆಟು ಲಕ್ಷ್ಮಿ ಅವಳ ಸೇವೆ ಮಾಡಿದ್ದಾಳೆ. ಹೀಗಿರುವಾಗ ಮುಂದೆ ಏನಾಗಿದೆ ಎಂದರೆ, ಕಾವೇರಿ ಲಕ್ಷ್ಮಿಗೆ ತಿರುಗುತ್ತರ ನೀಡಿದ್ದಾಳೆ. ತಾನು ಒಳ್ಳೆಯವಳು ಎಂದು ತೋರಿಸಿಕೊಳ್ಳುತ್ತಲೇ ಕೆಟ್ಟ ಮಾತುಗಳನ್ನು ಆಡುತ್ತಾಳೆ. ಕೃಷ್ಣನ ಎದುರು ಸುಮ್ಮನಿರುತ್ತಾಳೆ. ಕಾವೇರಿ ತನ್ನ ಬೆಡ್ ಮೇಲೆ ಮಲಗಿದ್ದಾಳೆ. ಆಗ ಲಕ್ಷ್ಮಿ ಅವಳ ಸೇವೆ ಮಾಡುತ್ತಾ ಇದ್ದಾಳೆ. ನೀವು ಯಾಕೆ ಕೆಲಸ ಮಾಡೋಕೆ ಹೋದ್ರಿ? ಸುಮ್ಮನೆ ಒಂದು ಕಡೆ ಕೂತಿದ್ರೆ ಆಗ್ತಾಯಿತ್ತು, ನಾವೆಲ್ಲ ಇದೀವಲ್ಲ, ಎಲ್ಲ ಕೆಲಸ ಮಾಡ್ತೀವಿ ಎಂದು ಹೇಳಿದ್ದಾಳೆ. ಆಗ ಎಲ್ಲ ಕೆಲಸ ಅಂದರೆ ಯಾವ ಕೆಲಸ? ಒಟ್ಟಿನಲ್ಲಿ ನನಗೆ ವಯಸ್ಸಾತು, ಮೂಲೆಯಲ್ಲಿ ಕೂ ಕಟ್ಟು ಕೂತ್ಕೊಳ್ಬೇಕಾ ಅಂತ ನೀನು ಹೇಳ್ತಾ ಇರೋದು ಎಂದು ಕೇಳ್ತಾಳೆ. ಆಗ ಇವಳು ಇಲ್ಲ, ಖಂಡಿತ ಹಾಗಲ್ಲ ಎಂದು ಹೇಳ್ತಾಳೆ. ಆಗ ಇರಲಮ್ಮ, ಹಾಗೆ ಅಂತಲೇ ಅಂದುಕೊಳ್ಳೋಣ, ಮನೆ ಸೊಸೆ ಬಂದ್ಲು ಅಂದರೆ ನಮಗೆ ರಿಟೈರ್ಮೆಂಟ್ ಸಮಯ ಆಯಿತು ಅಂತಲೇ ಅರ್ಥ. ಈಗ ಆ ಮನೆ ಜವಾಬ್ದಾರಿ ನಿನ್ನನು, ನೀನೇ ಈ ಮನೆಯ ಯಜಮಾನಿ, ನೀನೇ ಎಲ್ಲವನ್ನು ನೋಡಿಕೊಂಡು ಹೋಗಬೇಕು ಎಂದು ಹೇಳುತ್ತಾಳೆ. ಆದರೆ ಅದು ಆಗೋಗುವುದಿಲ್ಲ. ಕಾವೇರಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ, ನೋಡು ಇಷ್ಟು ಬೇಗ ಮನೆಯನ್ನು ನನ್ನಿಂದ ಕಸಿದುಕೊಳ್ಳುತ್ತಾ ಇದ್ದಾಳೆ, ಇದೇನು ಅವಳ ಅಪ್ಪನ ಮನೆ ಆಸ್ತಿನ, ಇದನ್ನೆಲ್ಲ ನನ್ನ ಮಗಂದು, ನಾನು ಕಷ್ಟಪಟ್ಟು ಮಾಡಿರುವ ಆಸ್ತಿ ಇದು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಆದರೆ ಅದನ್ನು ಕೃಷ್ಣ ಮಾಡಿರುವಾಗ ಅವನ ಮುಂದೆ ಬಾಯಿ ಬಿಟ್ಟು ಹೇಳೋದಿಲ್ಲ. ನಂತರ ಇನ್ನೇನು ಕೆಲಸ ಆಗಿರುತ್ತದೆ. ನೀನು ಮಾಡಿದ ಕೆಲಸ ತುಂಬ ಒಳ್ಳೆಯದು ಎಂದು ಕೃಷ್ಣ ಹೇಳುತ್ತಾನೆ. ಆಗ ಹೌದು ಮಾವ, ನನಗೆ ದೊಡ್ಡಪ್ಪ ಥರ ಈ ಥರ ಮಾಡೋಕೆ ಹೇಳಿದ್ರು, ಗಾಯ ಆದಾಗ ಅದರ ಮೇಲೆ ಐಸ್ ಇಡೋಕೆ ಅಂತ. ಈಗ ಕೃಷ್ಣ ಹೇಳ್ತಾನೆ, ನಾನು ಹೇಳ್ತಾ ಇರೋದು ಇದರ ಬಗ್ಗೆ ಅಲ್ವಾ ಅಂತ. ಆಗ ಅವಳು ಇನ್ಯಾವುದು ಎಂದು ಪ್ರಶ್ನೆ ಮಾಡುತ್ತಾಳೆ. ಆಗ ಅವಳು ಹೇಳ್ತಾಳೆ, ಟ್ರಾಫಿಕ್ ಕ್ಲಿಯರ್ ಮಾಡಿಕೊಂಡದರ ಬಗ್ಗೆ. ಆಗ ಸೊಸೆಯನ್ನು ತನ್ನ ಗಂಡ ಹೊಗಳುತ್ತಾ ಇದ್ದಾನೆ ಅಂತ ಕಾವೇರಿಗೆ ಇನ್ನಷ್ಟು ಕೋಪ ಬರುತ್ತದೆ. ಆದರೆ ಅವನ ಎದುರು ತೋರಿಸೋಕೆ ಆಗೋದಿಲ್ಲ ಎಂದು ಸುಮ್ಮನೆ ಇರುತ್ತಾಳೆ. ನಂತರ ಅವನು ಅಲ್ಲಿಂದ ಹೊರಗಡೆ ಹೋಗ್ತಾನೆ. ಆಗ ಕಾವೇರಿ, ನನ್ನ ಮಗನಿಗೆ ಒಂದು ಇವೆ ಇಮೇಜ್ ಇದೆ, ಅದನ್ನು ನೀನು ಹಾಳು ಮಾಡಬೇಡ ಎಂದು ಹೇಳುತ್ತಾಳೆ. ಅದೇನು ಎಂದು ಇವಳು ಕೇಳಿದಾಗ ಅವಳು ಉತ್ತರಿಸುತ್ತಾಳೆ, ಲಕ್ಷಾಂತರ ರೂಪಾಯಿ ಕೊಟ್ಟು ಅವನ ಕಾಲ್ ಶೀಟ್ ತೆಗೆದುಕೊಳ್ಳೋಕೆ ಜನ, ಅಂಥದ್ರಲ್ಲಿ ರೋಡ್ ಮೇಲೆ ನೀನು ಕಿವಿಗೆ ಹೂ ಇಟ್ಟುಕೊಂಡು ಓಡಾಡೋ ಹಾಗೆ ನೀನು ಮಾಡಿದ್ಯಲ್ಲ, ಇದು ಸರಿನಾ ಅಂತ ಅವಳು ಕೇಳ್ತಾಳೆ. ಆಗ ಇವಳಿಗೆ ತಾನು ಏನು ಉತ್ತರ ಕೊಡಬೇಕು ಎಂದು ತಿಳಿಯದಾಗುತ್ತದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos. Thanks for watching video.